ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Chinthu sullia ನಮ್ಮ. ಬೆಳಿಗ್ಗೆ ಎದ್ದ ಕೂಡಲೇ ನನ್ನ ಬಂಗಾರಿಯನ್ನು ಹಿಡ್ಕೊಂಡು ಒಂದು ರೌಂಡ್ ಹೀಗೆ ನಾಯಿ ಅಪ್ಪ ವಾಕಿಂಗ್ ಹೋಗ್ತಾರೆ. ಸಾರಿ, ನಾಯಿ ಅಪ್ಪ ಅಲ್ಲ, ಚಿಂತುನಪ್ಪ, ಬೈ ಮಿಸ್ಟೇಕ್ ಅದು ತಪ್ಪಿ ಬಂದದ ಆಯ್ತಾ, ಸಾರಿ. ಇದು ಹಾಗೆ ವಾಕಿಂಗ್ ಹೋಗಿ ವಾಪಸ್ ಕರ್ಕೊಂಡು ಬಂದು ನಾಯಿಯನ್ನು ಹಾಗೇನೆ ಮನೆ ಒಳಗಡೆ ಬಿಡುದಿಲ್ಲ. ಸಾರಿ, ನಾಯಿ ಅಲ್ಲ, ಬಂಗಾರಿ ಆಯ್ತಾ, ನನ್ನ ಬಂಗಾರಿ. ಅದು ಬಂಗಾರಿಯನ್ನು ಕರ್ಕೊಂಡು ಬಂದು ಹಾಗೇನೆ ಮನೆ ಒಳಗಡೆ ಬಿಡುದಿಲ್ಲ. ಕಾಲಲ್ಲೆಲ್ಲ ಮಣ್ಣಿರ್ತಲ್ಲ, ಬರುವಾಗ್ಲೇ ಅದನ್ನು ಎತ್ತಿಕೊಂಡು ಬಂದು ಬಾತ್ರೂಮಿಗೆ ಕರ್ಕೊಂಡು ಹೋಗಿ ಕೈ ಕಾಲಿಗೆಲ್ಲ ಸೋಪೆಲ್ಲ ಹಾಕಿ ಬಟ್ಟೆಯಲ್ಲಿ ಒರೆಸಿ ಮತ್ತೆ ಮನೆ ಒಳಗಡೆ ಬಿಡುದು. ಇವತ್ತು ಸ್ವಲ್ಪ ಅರ್ಜೆಂಟ್ ಅರ್ಜೆಂಟೇ ಕರ್ಕೊಂಡು ಹೋಗ್ತಿದ್ದಾರೆ, ಯಾಕೆಂತ ಹೇಳಿದ್ರೆ ನೆಕ್ಸ್ಟ್ ನೋಡಿ ಮುಂದೆ ಗೊತ್ತಾಗ್ತದೆ ಆಯ್ತಾ. ಮತ್ತೆಂತ ಗೊತ್ತುಂಟ, ಮೊನ್ನೆ ನಾನೊಂದು ವಿಡಿಯೋ ಹಾಕಿದ್ದೆ ನೋಡಿ, ಎಲ್ಲ ವಾಯ್ಸ್ ಕೊಡುವಾಗೆಲ್ಲ ತಪ್ಪಿ ತಪ್ಪಿ ಹೋಗ್ತಾ ಅಂತ ಹೇಳಿಕೊಂಡು, ಅದು ಜನರಿಗೆ ಎಷ್ಟು ಇಷ್ಟ ಆಗಿದೆ ಅಂತ ಹೇಳಿದ್ರೆ ಒಂದೇ ದಿವಸದಲ್ಲಿ 4 ಲಕ್ಷ ಹೋಗಿದೆ ಮಾರ್ರೆ. ಮತ್ತೆ ಕಾಮೆಂಟ್ ಕೂಡ ಹಾಗೆ ತುಂಬಾ ಚಂದ ಚಂದದ ಕಾಮೆಂಟ್ಗಳು ಬಂದಿದೆ. ಅದಕ್ಕೆ ಇವತ್ತು ಕೂಡ ನಾನು ಹಾಗೇನೆ ಹಾಕು ಅಂತೇಳಿ ಇದ್ದೇನೆ, ವಾಯ್ಸ್ ತಪ್ಪಿ ಹೋದೆಲ್ಲ ಹಾಗೆ ಹಾಕು ಅಂತೇಳಿ. ಎಂತ ಗೊತ್ತುಂಟ, ನನ್ನ ಬಂಗಾರಿಯನ್ನು ಅರ್ಜೆಂಟ್ ಅರ್ಜೆಂಟ್ ಕರ್ಕೊಂಡು ಹೋದ್ದು ನೋಡಿ. ಬೆಳಿಗ್ಗೆ ಆಗುವಾಗ ನೋಡಿ, ನನ್ನ ಮಗ ಬ್ಯಾಂಗ್ಳೂರಿಂದ ಬಂದು ಎತ್ತಿದ್ದಾನೆ, ನೈಟ್ ಹೊರಟವನು ಬೆಳಿಗ್ಗೆ ಬಂದದ್ದು. ಅದಕ್ಕೆ ಬಂದು ಕೈಕಾಲು ತೊಳಿಲಿಕ್ಕೆ ಬಿಡುದಿಲ್ಲ ಅಂತ ಹೇಳಿಕೊಂಡು ಅದನ್ನು ಅರ್ಜೆಂಟ್ ಅರ್ಜೆಂಟ್ ಕರ್ಕೊಂಡು ಹೋದ್ದು. ಇವನು ನೋಡಿ, ಅಣ್ಣ ಬರ್ತಾನೆ ಅಂತ ಹೇಳಿದ್ರೆ ತಮ್ಮನಿಗೆ ನಿದ್ದೆನೇ ಇಲ್ಲ ಮರೆ, ಎಂತ ತರ್ತಾನೆ ಅಂತ ಹೇಳಿ, ಎಂತ ತರ್ತಾನೆ ಅಂತ. ಇವನು ತರುದೆಂತ ಮರೆ, ತರುದು ಬರೀ ಎರಡು ಹೊಟ್ಟೆ ಚಡ್ಡಿ ಅಷ್ಟೇ. ಅದನ್ನು ಇದು ಎಂತ ಮಾಡ್ಲಿಕ್ಕೆ ಮರೆ, ಅದನ್ನು ಹುಡುಕ್ಲಿಕ್ಕೋಸ್ಕರ ಅಲ್ಲ, ಅದನ್ನು ಚೆಕ್ ಮಾಡ್ಲಿಕ್ಕೋಸ್ಕರ ಪಾಪ ಇವನು ರಾತ್ರಿ ಎಲ್ಲ ನಿದ್ದೆ ಬಿಟ್ಟು ಕೂತ್ಕೊಳ್ತಾನೆ. ಅಯ್ಯೋ ದೇವಾ, ಇವನು ಕಾಲಿಟ್ಟ ಅವಸ್ಥೆ ನೋಡಿ ಮರೆ, ಸೌದೆ ಕೊಳ್ಳಿಯಾಗಿ ಇಟ್ಟಿದ್ದಾನೆ. ನಂಗೆ ವಿಡಿಯೋದಲ್ಲಿ ತೋರಿಸ್ಲಿಕ್ಕೇನೆ ನಾಚಿಕೆ ಆಗ್ತಾ ಉಂಟು. ಸ್ವಲ್ಪ ಕಾಲಾದ್ರೂ ಸರಿ ಇಡು ಮಾರಯ್ಯ ದೇವನೇ. ನೋಡಿ, ಏನು ತೆಗೆದ್ರು ಕಾಣದೆ ಎರಡು ಹೊಟ್ಟೆ ಚಡ್ಡಿ ಮಾತ್ರ, ಬೇರೆ ಎಂತ ಇಲ್ಲ ಅದ್ರಲ್ಲಿ. ಹಾಗೆ ಚೆಕ್ ಮಾಡಿಕೊಂಡಿರುವಾಗ ನೋಡಿ, ನನ್ನ ಬಂಗಾರಿಯನ್ನು ಕೈ ಕಾಲು ತೊಳಿಸಿ ತಂದು ಬಿಟ್ರು. ಅದಕ್ಕೆ ಡೌಟ್ ಬಂದಿದೆ, ಮಗ ಬಂದದ್ದು 3 ತಿಂಗಳು ಬಿಟ್ಟು ಮಾರ್ರೆ, ಆದ್ರೂ ಕೂಡ ನೋಡಿ ಅದಕ್ಕೆ ಒಳಗಡೆ ತರುವಾಗ ಬರುವಾಗ ಅದಕ್ಕೆ ಸ್ಮೆಲ್ ಬಂದಿದೆ. ನಾವು ಅವನನ್ನು ಅಡಗಿಸಿದ್ದೇವೆ. ನೋಡಿ ಡೌಟ್ ನೋಡಿ ಅದಕ್ಕೆ. ಅಯ್ಯೋ ಎಂತ ಪ್ರೀತಿ ಅಲ್ಲ ಮಾರ್ರೆ, ಇದೆ ಅಲ್ವಾ ನಿಜವಾದ ಪ್ರೀತಿ ಅಂದ್ರೆ. ಕೆಲವರೆಲ್ಲ ಹೇಳಿದ್ರು ನಮ್ಮ ಬಂಗಾರಿ ತುಂಬಾ ಜೋರು ಕಚ್ಚಲಿಕ್ಕೆಲ್ಲ ಹೋಗ್ತದೆ, ಅದಕ್ಕೆ ಕೆಲವರೆಲ್ಲ ಹೇಳಿದ್ರು ಅದನ್ನು ಯಾರಿಗಾದ್ರೂ ಕೊಡಿ ಅಥವಾ ಯಾರ್ಯಾರ ಮನೆಯ ಗೇಟಿನ ಎದುರೆಲ್ಲ ಬಿಟ್ಟು ಬನ್ನಿ ಅಂತ ಹೇಳಿದ್ರು. ಎಂತ ಒಂದು ಅವಸ್ಥೆ ನೋಡಿ ಮಾರ್ರೆ, ಇಷ್ಟೊಂದು ನಿಷ್ಕಲ್ಮಶವಾದ ಪ್ರೀತಿ ತುಂಬಿದ ಈ ಜೀವವನ್ನು ಯಾರ್ಯಾರ ಮನೆ ಎದುರು ಬಿಟ್ಟು ಬನ್ನಿ, ಯಾರ್ಯಾರು ಕೊಡಿ ಅಂತೆಲ್ಲ ಹೇಳ್ತಾರಲ್ಲ, ಹೇಗೆ ಅಂತ ನಾನು ಯೋಚನೆ ಮಾಡುದು. ಇಲ್ಲಿ ನೋಡಿ ಈಗ ಬ್ಯಾಗ್ ತಂದ್ಯಾನಲ್ಲ, ಬ್ಯಾಗಲ್ಲಿ ಏನೋ ಉಂಟು ಅದನ್ನು ಕೊಡು ಅಂತ ಹೇಳಿಕೊಂಡು ಬಿಡುದಿಲ್ಲ. I am John ಸೀನಾ, ಆಹಾ ಬಿಡುದಿಲ್ಲ. ಅದು ಒಂದು ಸಲ ಓಡುದು ಆರುದು ಓಡಿ ಬಂದು ಈಗ ಕುಡಿಲಿಕ್ಕೆ ಆಯ್ತು ನೋಡಿ, ಕುಡಿಲಿಕ್ಕೆ ಹೋಗ್ತಾ, ನೀರು ಕುಡಿಲಿಕ್ಕೆ ಓಡ್ತಾ ಉಂಟು. ನೀರು ಕುಡಿದು ಬಂದಾಗುವಾಗ ಇಲ್ಲಿ ನೋಡಿ ಮಾರ್ರೆ, ಬರೆ ನೋಡಿದ್ರೆ ಶ್ರೀರಾಮ ನೋಡಿ ಅಳಿಲಿಗೆ 3 ಪ್ರೀತಿಯಿಂದ ಬರೆ ಹಾಕಿದ್ದಲ್ಲ, ಹಾಗೆ ನೋಡಿ ನನ್ನ ಬಂಗಾರಿ ನನ್ನ ಮಗನಿಗೆ ಪ್ರೀತಿಯಿಂದ 3 ಬರೆ ಹಾಕಿದ್ದಾನೆ. ಆದ್ರೂ ಕೂಡ ಅದಕ್ಕೆ ಸಮಾಧಾನ ಆಗ್ಲಿಲ್ಲ ಮಾರ್ರೆ, ಪುನಃ ಸ್ಟಾರ್ಟ್ ಮಾಡಿತ್ತು ನೋಡಿ. ಹಾಗೆ ಸ್ವಲ್ಪ ಹೊತ್ತು ನನ್ನ ಬಂಗಾರಿಯನ್ನು ಕೊಂಡಟೆಲ್ಲ ಮಾಡಿ ಇವರು ಸ್ನಾನ ಎಲ್ಲ ಮಾಡಿ 3 ಜನರು ಇದು ದೇವಸ್ಥಾನಕ್ಕೆ ಹೋದ್ರು. ಅಪ್ಪ ಮತ್ತು ಇಬ್ಬರು ಮಕ್ಕಳು 3 ಜನರು ಪೆರಾಜೆ ದೇವಸ್ಥಾನಕ್ಕೆ ಹೋದ್ರು ಪೂಜೆ ಮಾಡಿಸ್ಲಿಕ್ಕೆ, ಶನಿ ಪೂಜೆ ಮಾಡಿಸ್ಲಿಕ್ಕೆ ಅಂತೇಳಿ. ಅವನು ಶನಿವಾರ ಬಂದದ್ದು ಕೂಡ, ಹಾಗೆ ಶನಿ ಪೂಜೆ ಮಾಡಿಸ್ಲಿಕ್ಕೆ ಅಂತೇಳಿ ಹೋಗಿದ್ದಾರೆ. ಹೋಗಿ ಆಗುವಾಗ ಅಲ್ಲಿ ಟೈಮ್ ಕಳೆದಿದಂತೆ. ಇವರು ಸೇಲೆ ಮಾಡಿಕೊಂಡು ಬಾರಿ ಆರಾಮದಲ್ಲಿ ಹೋದ್ರೆ ಮತ್ತೆ ಅವರು ಇವರನ್ನು ಕಾದುಕೊಂಡಿರ್ತಾರೆ ಮರ್ರೆ. ವಾಪಸ್ ಬಂದ್ರು. ಬರುವಾಗ ನಾನಿಲ್ಲಿ ಕಡಲೆ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಟಿದ್ದೇನೆ. ಬೆಳಿಗ್ಗೆ ಪೂಜೆ ಎಲ್ಲ ಮಾಡಿಸುದಲ್ಲ, ಹಾಗೆ ಬೇರೆ ಏನು ಮಾಡುದು ಬೇಡ ಅಂತ ಹೇಳಿಕೊಂಡು ಕಡಲೆ ಎಲ್ಲ ಮಾಡಿದೆ. ಮತ್ತೆ ಮಗನಿಗೆ ಕೂಡ ದೊಡ್ಡವನಿಗೆ ಬಾರಿ ಇಷ್ಟ ಈ ಕಡಲೆ. ಮತ್ತೆ ಕಣ್ಣ ಚಾನು ಕಡಲೆಯನ್ನು ಮಾಡಿ ತಿಂತ ಇದ್ದೆವು. ಹಾಗೆ ನಾನು ತಿಂತಿರುವಾಗ ನಾನು ಈಗ ವಿಡಿಯೋ ಮಾಡಿದೆ. ವಿಡಿಯೋ ಮಾಡುವಾಗ ದೊಡ್ಡ ಮಗ ಇಳುದು, ಚೇತು ಇಳುದು, ಇದು ಎಂತಂತ ಹೇಳಿದ್ರೆ, ವಿಡಿಯೋದಲ್ಲಾದ್ರೆ ನನ್ನೊಂದು ಸ್ವಲ್ಪ ಚಂದ ತೋರಿಸು ಮಾರಾಯ್ತಿ ಅಂತ ಹೇಳಿಕೊಂಡು. ಅದಕ್ಕೆ ನಾನು ಹೇಳಿದೆ, ಹೇಗೆ ಮಾರಾಯ ಚಂದ ತೋರಿಸು, ನಿನ್ನ ಸುರ್ಪ ಹೇಗೆ ಉಂಟು ಹಾಗೇನೆ ತೋರಿಸುವುದಲ್ಲ ಅಂತ ಹೇಳ್ಕೊಂಡು. ಅದಕ್ಕೆ ಅವನಿಗೆ ನಾಚಿಕಾಯ್ತಂತೆ, ಮರ್ಯಾದೆಲ್ಲ ಹೋಯ್ತಂತೆ. ಇದು ಹಾಗೆ ಮತ್ತೆ ಕಡಲೆ ಎಲ್ಲ ತಿಂದೆವು. ಕಡಲೆ ಎಲ್ಲ ತಿಂದು ಮತ್ತೆ ಎಂತಾಯ್ತು, ಕಡಲೆ ತಿಂದಾದ್ಮೇಲೆ ಏನಿಲ್ಲ, ಹೊಟ್ಟೆಗೆ ಹೋಯ್ತು ಅಷ್ಟೇ. ಇದು ಮತ್ತೆ ವಾಪಸ್ ಮಧ್ಯಾಹ್ನ ಒಂದು 12 ಗಂಟೆಗೆ ವಾಪಸ್ ಪೂಜೆಗೆ ಹೋದೆವು. ಬೆಳಿಗ್ಗೆ ಟೈಮು ತಪ್ಪಿತ್ತಲ್ಲ, ಹಾಗೆ ಮಧ್ಯಾಹ್ನ ಹೋದು. ಮಧ್ಯಾಹ್ನ ಹೋಗುವ ನಾನು ಕೂಡ ಹೋದೆ, ನಾಲ್ಕು ಜನರು. ಬೆಳಿಗ್ಗೆ ಮತ್ತೆ ಗೊತ್ತುಂಟಲ್ಲ, ಹೆಣ್ಣು ಮಕ್ಕಳಿಗೆ ಸ್ವಲ್ಪ ಕೆಲಸದ ಅರ್ಜೆಂಟ್ ಅದು ಇದೆಲ್ಲ ಇರ್ತದಲ್ಲ, ಮಧ್ಯಾಹ್ನ ಸ್ವಲ್ಪ ಆರಾಮಾಗ್ತದಲ್ಲ. ಹಾಗೆ 12 ಗಂಟೆಗೆ ನಾನು ಕೂಡ ಹೋದೆವು. ಎಲ್ಲರೂ ನಾಲ್ಕು ಜನರು ದೇವಸ್ಥಾನಕ್ಕೆ ಹೋದೆವು. ಮಧ್ಯಾಹ್ನ ಅಂತೂ ಕರೆಕ್ಟ್ ಟೈಮಿಗೆ ಹೋಗಿದ್ದೇವೆ. ಬೆಳಿಗ್ಗೆ ಹೇಗೂ ಮಿಸ್ ಆಗಿ ಹೋಗಿತ್ತಲ್ಲ, ಇನ್ನು ಮಧ್ಯಾಹ್ನ ಕೂಡ ಮಿಸ್ ಆಗೋದು ಬೇಡ ಅಂತ ಹೇಳಿಕೊಂಡು 12 ಗಂಟೆಗೆ ಮೊದಲೇ ಹೋಗಿದ್ದೇವೆ. ಹೋಗುವಾಗ ಅಲ್ಲಿ ರೆಡಿ ಮಾಡಿ ಇಟ್ಟಿರ್ತಾರೆ. ಬಾಳೆ ಎಲೆಗೆ ಅಕ್ಕಿ ಮತ್ತು ತೆಂಗಿನಕಾಯಿ ಎಲ್ಲ ಇಟ್ಟು ಎಲ್ಲ ರೆಡಿ ಮಾಡಿ ಇಟ್ಟಿರ್ತಾರೆ. ಕೆಲವರು ರಶೀದೆಲ್ಲ ಮಾಡಿ ಹೋಗಿರ್ತಾರಲ್ಲ, ನಾವು ಕೂಡ ಬೆಳಿಗ್ಗೆ ರಶೀದೆಲ್ಲ ಮಾಡಿ ಬಂದಿದ್ದೇವೆ. ಹಾಗೆ ಅವರೆಲ್ಲ ರೆಡಿ ಮಾಡಿ ಇಟ್ಟಿರ್ತಾರೆ. ಮತ್ತೆ ಎಂತ ಗೊತ್ತುಂಟ, ಕೆಲವರೆಲ್ಲ ಉಂಟಲ್ಲ ಓಡಿ ಬಂದು ಇದು ಊಟಕ್ಕೆ ಕೂತಾಗೆ ಕೂರ್ತಾರೆ. ಹಾಗೆಲ್ಲ ಇಲ್ಲಿ ನೋಡಿ ಎಲೆ ಇಟ್ಟಿರ್ತಾರಲ್ಲ, ಅದರಲ್ಲಿ ಸರಿಯಾಗಿ ಉಲ್ಟ ಕೂರ್ಬೇಕು. ಉಲ್ಟ ಕೂತಾದ ನಂತರ ಇಲ್ಲಿ ಇದು ಭಟ್ರು ಪೂಜೆ ಮಾಡಿಕೊಂಡು ಬರ್ತಾರೆ. ಪೂಜೆ ಎಲ್ಲ ಆದ ನಂತರ ಇದು ದೇವಸ್ಥಾನಕ್ಕೆ ಸುತ್ತು ಬನ್ನಿ ಅಂತ ಹೇಳ್ತಾರೆ. ಹಾಗೆ ಅವರು ಏಳು ಸುತ್ತು ಬರಬೇಕು. ಅವರೊಟ್ಟಿಗೆ ನಾವು ಕೂಡ ಸುತ್ತು ಬಂದೆವು. ಸುತ್ತು ಬರುವಾಗ ದೊಡ್ಡವನಂತೂ ನಂಗೆ ಇನ್ನು ಒಳ್ಳೆ ಜಾಬ್ ಆಗ್ಲಿ ಅಂತ ದೇವರಲ್ಲಿ ಬೇಡಿಕೊಂಡು ಸುತ್ತು ಬಂದಂತೆ, ಚಿಕ್ಕವನಂತೂ ಒಳ್ಳೆ ಮಾರ್ಕ್ ಬರಲಿ ಅಂತ ಹೇಳ್ಕೊಂಡು ಸುತ್ತು ಬಂದಂತೆ. ಹಾಗೆ ಹೊರಗೆ ಬರುವಾಗ ಇಲ್ಲಿ ಸಾರ್ವಜನಿಕ ಸತ್ಯನಾರಾಯಣ ಪೂಜೆ ಆಗಿಕೊಂಡಿತ್ತು. ನಾನು ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡೆ, ಅದು ಸ್ವಾಮಿ ನನ್ನ ಮಕ್ಕಳಿಗೆ ವಿದ್ಯೆ ಬುದ್ಧಿ ಕೊಟ್ಟು ಕಾಪಾಡು ಅಂತ ಹೇಳ್ಕೊಂಡು. ದೊಡ್ಡವನಂತೂ ಒಂದು ಜಾಬು ಆಗಿದೆ, ಅವನು ಒಳ್ಳೆ ಬುದ್ಧಿಯಲ್ಲಿ ಇದ್ದಾನೆ ದೇವರ ದಯೆಯಿಂದ. ಇನ್ನು ಚಿಕ್ಕವನಿಗೂ ಕೂಡ ಒಂದು ಒಳ್ಳೆ ಬುದ್ಧಿ ಕೊಟ್ಟು ಕಾಪಾಡು ಅಂತ ಬೇಡಿಕೊಂಡೆ. ಅದಾದ ನಂತರ ಹೊರಗಡೆ ಕರಿಭೂತ ಉಂಟು. ಕರಿಭೂತಕ್ಕೆ ಹಣ್ಣು ಕಾಯಿ ಮತ್ತೆ ಪೂಜೆ ಎಲ್ಲ ಆಯ್ತು. ಅಲ್ಲಿ ಕೂಡ ಬಂದು ಸ್ವಲ್ಪ ಹೊತ್ತು ನಿಂತೆವು. ಅಲ್ಲಿ ಯಜಮಾನರು ಎಂತ ಬೇಡಿಕೊಂಡ್ರು ಅಂತ ಗೊತ್ತಿಲ್ಲ, ಅವರದ್ದು ಸೀಕ್ರೆಟ್ ಅಂತೆ. ಅದಾದ ನಂತರ ಚಂದದ ಒಂದು ಊಟ ಆಯ್ತಾ. ಅನ್ನ, ಸಾರು, ಸಾಂಬಾರು, ತಿಳಿಸಾರು, ಪಲ್ಯ, ಪಾಯಸ, ಮಜ್ಜಿಗೆ ಅಂತೂ ಸೂಪರ್ ಊಟ. ಊಟ ಎಲ್ಲ ಆಯ್ತು. ಮತ್ತೆ ಒಂದು 1 ಗಂಟೆ ಆಗುವಾಗ ನಾವು ಹೊರಟು ಬಂದೆವು. ಹಾಗೆ ಮನೆಗೆ ಬಂದು ನನಗೆ ಎರಡು ಬೈದುಕೊಂಡು, ನೀನು ಐರಾವತ ಐರಾವತ ಅಂತ ವಿಡಿಯೋದಲ್ಲಿ ಬಾರಿ ಪೋಸ್ ಕೊಡ್ತೀಯ, ಅದನ್ನೊಂದು ಕ್ಲೀನ್ ಇಟ್ಟುಕೊಳ್ಳಿಕ್ಕೆ ಆಗುದಿಲ್ಲ ಅಂತ ಹೇಳ್ಕೊಂಡು ಇಬ್ಬರು ಮಕ್ಕಳು ಸೇರಿಕೊಂಡು ಐರಾವತವನ್ನು ತೊಳಿಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಷ್ಟೊತ್ತಿಗೆ ನೋಡಿ ನಾಯಿ ಅಪ್ಪ ನೋಡಿ ನನ್ನ ಬಂಗಾರಿಯನ್ನು ಸ್ನಾನ ಮಾಡಿಸಿ ಎತ್ತಿಕೊಂಡು ಬಂದು ಅಲ್ಲಿ ನಿಂತಿದ್ದಾರೆ ನೋಡಿ. ಹಾಗೆ ಸೀದಾ ಮನೆಗೆ ಬಂದು ನನ್ನ ಮಗ ಚೇತು ಏನು ಮಾಡಿದ, ಒಂದು ಕ್ಯಾನನ್ನು ಕಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ. ಎಂತಕ್ಕೆ ಮಾರ್ರೆ, ಎಂತಕ್ಕೆ ಅಂತ ಹೇಳಿದ್ರೆ ಇದಕ್ಕೆ ಎಂತಕ್ಕೆ ಬೀದಿ ನಾಯಿಗಳಿಗೆ ನೀರಿಡ್ಲಿಕ್ಕೆ. ಯಾರೋ ಮಂಡೆ ಶುದ್ಧ ಇಲ್ಲದವರು ಯಾರೋ ನಾವು ನೀರಿಡ್ತೇವಲ್ಲ, ಆ ಕ್ಯಾನನ್ನು ಬಿಸಾಕುದು ಮಾರ್ರೆ. 2 ದಿವಸ ಆಯ್ತು ಬಿಸಾಕಿ, ನೋಡುವಾಗ ಬೇಜಾರಾಗ್ತದೆ, ನಾಯಿಗಳು ಬಂದು ಬಂದು ಹೋಗ್ತಾ ಉಂಟು. ಹಾಗೆ ಕ್ಯಾನನ್ನು ಒಂದು ಗ್ರೌಂಡಿಗೆ ಹೋಗುವಾಗ ಒಂದು ಕ್ಯಾನ್ ಸಿಕ್ಕಿತ್ತು. ಆ ಕ್ಯಾನನ್ನು ಕಟ್ ಮಾಡಿ ತಕೊಂಡು ಬಂದು ಈಗ ನೀರಿಡುವ ಅಂತ ಹೇಳಿಕೊಂಡು ಹೀಗೆ ನೀರಿಟ್ಟದ್ದು. ಅದಕ್ಕೆ ಈ ಸಲ ನಾವು ಒಂದು ಐಡಿಯಾ ಮಾಡಿದ್ದೇವೆ, ಕ್ಯಾನನ್ನು ಹೀಗೆ ತೂತ ಮಾಡಿ ಅದಕ್ಕೊಂದು ಹಗ್ಗ ಹಾಕಿ ಈ ತರ ಒಂದು ಕಂಬಕ್ಕೆ ಕಟ್ಟಿಡುವ ಅಂತ ಹೇಳಿಕೊಂಡು ಇಟ್ಟಿದ್ದೇವೆ. ಅಂದ್ರೆ ಇನ್ನು ಯಾರು ಬಿಸಾಕ್ಲಿಕ್ಕಿಲ್ಲ ಅಲ್ಲ, ಹಾಗೆ ರಪ್ಪ ಬಿಸಾಕ್ಲಿಕ್ಕೆ ಆಗ್ಲಿಕ್ಕಿಲ್ಲ, ಬಿಚ್ಚಬೇಕಷ್ಟೇ. ಅಷ್ಟೊತ್ತಿಗೆ ನೋಡಿ ಒಂದು ನಾಯಿ ಬಂದು ರೆಡಿಯಾಗಿ ನಿಂತಿದೆ. ಹಾಗೆ ಇವನು ಕರಿತಿದ್ದಾನೆ, ಏ ಏ, ಬಾ ಕುಡಿ ಅಂತ ಹೇಳಿಕೊಂಡು. ನಾಯಿಗಳಿಗೆ ಮಾತ್ರ ನೋಡಿ ಈ ತರ ಬುದ್ಧಿ ಇರುದಲ್ಲ, ಎಲ್ಲರಿಗೂ ಆ ತರ ಬುದ್ಧಿ ಬರುದಿಲ್ಲ, ಕರೀಲಿಕ್ಕೆ ಆಗುದಿಲ್ಲ ಹಾಗೆಲ್ಲ. ಅಷ್ಟೊತ್ತಿಗೆ ಇವನೆಂತ ಮಾಡುದು ಮಾರ್ರೆ, ಇಲ್ಲಿ ಉರ್ಚಲಿಕ್ಕೆ ಗೊತ್ತದ.
ಅಲ್ಲ, ಏನೋ ಒಂದು ಡೈಲಾಗ್ ಹೇಳಲಿಕ್ಕೆ ತೊದಲ್ತಿದ್ದಾನೆ, ನಾಲಿಗೆ ಮಗ್ಚುದಿಲ್ಲ. ಸೇಮ್ ನನ್ನಾಗೆ ನೋಡಿ, ಅವನಿಗೆ ಕೂಡ ಪಾಪ ನಾಲಿಗೆನೇ ಮಗ್ಚುದಿಲ್ಲ ಮಾರ್ರೆ, ಪರದಾಡ್ತಿದ್ದಾನೆ ಮಾತಾಡ್ಲಿಕ್ಕೋಸ್ಕರ. ಇವನು ಕೆಳಗೆ ಕೂತ್ಕೊಂಡು ಡೈಲಾಗ್ ಹೊಡಿಲಿಕ್ಕೆ ಪರದಾಡುದನ್ನು ನಂಗೆ ಮೇಲೆ ನಿಂತು ನೋಡಿ ನೋಡಿ ಸಾಕಾಯ್ತು. ನಾನು ಹೇಳಿದೆ, ಬನ್ನಿ ಮಕ್ಕಳೇ, ಅಲ್ಲಿ ಪರದಾಡುದು ಬೇಡ, ಇಲ್ಲಿ ಮಾವಿನಕಾಯಿ ಆದ್ರೂ ಉಂಟು, ಮಾವಿನಕಾಯಿಗೆ ಉಪ್ಪು ಖಾರ ಎಲ್ಲ ಹಾಕಿ ಅದನ್ನಾದ್ರೂ ತಿನ್ನುವಂತೇಳಿ ಕೆಳಗೆ ಹೋದೆವು. ಇದು ಕೆಳಗೆ, ಹೌದು, ಕೆಳಗೇನೆ ಹೋದ್ದು ಆಯ್ತಾ. ಕೆಳಗೆ ಬಟ್ಟೆ ಒಗೆಯುವ ಕಲ್ಲು ಕೆಳಗಿರುದು, ಹಾಗೆ ಕೆಳಗೇನೆ ಹೋದ್ದು. ಹಾಗೆ ಎಲ್ಲ ಕಟ್ ಮಾಡಿ ಅದಕ್ಕೆ ಉಪ್ಪು ಖಾರ ಎಲ್ಲ ಹಾಕಿ ಒಂದು ಕರ್ಚಿಪಿಗೆ ಹಾಕಿ ಸುತ್ತಿ ಹೊಡೆದು ತಿನ್ಲಿಕ್ಕೆ ಸ್ಟಾರ್ಟ್ ಮಾಡಿದೆವು ಆಯ್ತಾ. ಆಯ್ತಾ, ಸ್ಟಾರ್ಟ್ ಮಾಡಿದ ಎಷ್ಟು ಮಾರ್ರೆ, ಅಷ್ಟೊತ್ತಿಗೆ ನೋಡಿ ಬಂತು. ಸೂಪರ್ ಉಂಟಲ್ಲ, ನೋಡುವಾಗಲೇ ಭಾರಿ ಚಂದ ಕಾಣ್ತಾ ಉಂಟು. ಖಾರ ಸ್ವಲ್ಪ ಜಾಸ್ತಿ ಬೇಕಿತ್ತು ಮಾತ್ರ. ನಂಗೆ ವಾಯ್ಸೇ ಕೊಡ್ಲಿಕ್ಕೆ ಆಗುದಿಲ್ಲ ಮಾರ್ರೆ, ಬಾಯಲ್ಲಿ ನೀರು ಬರ್ತುಂಟು. ಅಯ್ಯೋ ಅವನು ತಿಂತಿದ್ದನ್ನು ನೋಡಿ, ಚಂದ ಉಂಟು ಮಾತ್ರ ಇದು. ಆಯ್ತು ನೋಡಿ, ಬಾಯಲ್ಲಿ ನೀರು ಬರ್ತುಂಟು. ಅಷ್ಟೊತ್ತಿಗೆ ನೋಡಿ ಅಲ್ಲಿ ಹಿಂದೆಯಿಂದ ಬಂದು ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ ನೋಡಿ. ಈ ತಿನ್ಲಿಕ್ಕೆ ರೆಡಿ ಆಗುವಾಗ ಈ ಮಕ್ಕಳು ಎಲ್ಲಿ ಇರ್ತಾರೆ ಅಂತ ಗೊತ್ತಿಲ್ಲ. ರೆಡಿ, ಬಾಯಿಂದ ಬಿತ್ತು. ಹೆಕ್ಕಿ ತಿಂತಾನ? ಇಲ್ಲ, ಪುಣ್ಯ ಬಚಾವ್. ಇದು ತಿನ್ಲಿಲ್ಲ. ಅವನನ್ನು ಕರ್ದ ಕರ್ದ ಕೂಡಲೇ, ಅವನು ಕರ್ದ ಕೂಡಲೇ ಅವನು ಬರದಿರ್ತಾನೆ ಮಾರ್ರೆ, ಅವನು ಬಂದದ್ದೇ ಅದಕ್ಕೇನೆ. ಇಲ್ಲಿ ಇವರು ರಣ ಕಟ್ಟಿ ತಿನ್ನುವುದನ್ನು ನೋಡುವಾಗ ನನ್ನ ಬಂಗಾರಿಗೆ ನೋಡ್ಲಿಕ್ಕೆ ಆಗದೆ ಪಾಪ ಅದು ನೋಡಿ ತಿರುಗಿ ಕೂತಿದೆ. ಮಾವಿನಕಾಯಿ ತಿಂದಾಗ್ಲಿಕ್ಕೆ ಮೊದಲೇ ಗುಡುಗು ಸಿಡಿಲು ಮಳೆ ಎಲ್ಲ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು ಮಾರ್ರೆ. ಹಾಗೆ ಓಡಿಕೊಂಡೇ ಬಂದೆ. ಓಡಿಕೊಂಡು ಬಂದ ಕೂಡಲೇ ಇಲ್ಲಿ ನೋಡಿ ಎರಡು ಮಂಗಗಳು ನೋಡಿ ವಾಪಸ್ ಕೆಳಗೆ ಹೋಗಿ ಚಂಡಿ ಆಗ್ತಾ ಇದ್ದಾರೆ. ಅದಕ್ಕೆ ನಾನು ಕೇಳಿದ್ದು, ಒಮ್ಮೆ ಓಡಿಕೊಂಡು ಬಂದೆ ಅಂತಾಗೆ ಮಂಗಗಳಿಗೆ ಚಂಡಿ ಆಗುದು ಎಂತಕ್ಕೆ ಅಂತ. ಇದೊಂದು ನೋಡಿ ಅಂಡೆ ಪಿರಿಕೆ ಲಲಲಲಲಲಲ ಅಂತ ಆಚೆ ಈಚೆ ಆಚೆ ಈಚೆ ಓಡ್ತುಂಟು. ಮತ್ತೆ ಜೋರೆಲ್ಲ ಮಾಡಿದೆವು, ಶೀತ ಆಗ್ತದೆ ಓಡಿ ಬನ್ನಿ ಅಂತ. ಜೋರು ಮಾಡಿ ನಂತರ ಮತ್ತೆ ಮನೆಗೆ ಬಂದ್ರು. ಮನೆಗೆ ಬಂದು ಕೂತುಕೊಂಡು ನಾವು ತಿನ್ಲಿಕ್ಕೆ ಸ್ಟಾರ್ಟ್ ಮಾಡಿದೆವು. ಇದೆಂತ ಮಾರ್ರೆ, ಡ್ರೈ ಮೈಸೂರು ಪಾಕ ಅಲ್ಲ, ಡ್ರೈ ರಸ್ಕ ಇದು ಎಂತಂತ ಗೊತ್ತಿಲ್ಲ. ಒಟ್ಟಾರೆ ನಮಗೆ ತಿನ್ಲಿಕ್ಕೆ ಸಿಕ್ಕಿದ್ರೆ ಸಾಕು. ತಿನ್ಲಿಕ್ಕೆ ಸಿಕ್ಕಿದ ಕೂಡಲೇ ದನ ತಿಂದಾಗ ತಿಂದುಕೊಂಡು ಕೂತುಕೊಳ್ಳದೆ. ಈ ಮಳೆ ಬರುವಾಗಂತೂ ಈ ತರ ಒಂದು ಏನಾದ್ರೂ ತಿಂದುಕೊಂಡು ಕೂತುಕೊಳ್ಳಿಕ್ಕೆ ಒಂದು ಖುಷಿನೇ ಬೇರೆ ಅಲ್ಲ. ಜೊತೆಗೊಂದು ಕಣ್ಣ ಚಾನು ಬೇಕು. ನಂಗೆ ಚಾ ಎಲ್ಲ ಮಾಡುವಷ್ಟೆಲ್ಲ ಟೈಮ್ ಎಲ್ಲ ಸಿಗ್ಲಿಲ್ಲ, ಮಳೆ ಅಷ್ಟು ಫಾಸ್ಟಲ್ಲಿ ಇತ್ತು. ಹಾಗೆ ತಿಂದುಕೊಂಡು ಕೂತದೆ ನೋಡಿ. ನಿಮಗೆ ವಿಡಿಯೋಕ್ಕೆ ತೋರಿಸಿ ತೋರಿಸಿ ತಿಂತಿದ್ದೇವೆ, ನಿಮಗೆ ಕೂಡ ಆಸೆ ಆಗ್ಲಿ ಅಂತ ಹೇಳಿಕೊಂಡು. ನೀವು ಜಾಸ್ತಿ ಆಸೆ ಮಾಡಿಕೊಂಡು ಇರಬೇಡಿ. ಜಾಸ್ತಿ ಆಸೆ ಮಾಡಿಕೊಂಡಿದ್ರೆ ನಿಮಗೆ ಈ ವಿಡಿಯೋವನ್ನು ಮತ್ತೆ ಶೇರ್ ಮಾಡ್ಲಿಕ್ಕೆ ಮರ್ತು ಹೋಗ್ಬೋದು. ಸಾಕು, ಈ ವಿಡಿಯೋವನ್ನು ಇಲ್ಲಿ ನಿಲ್ಲಿಸುವಲ್ಲ, ಸುಮಾರು 7-8 ನಿಮಿಷ ಆಯ್ತು. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವಲ್ಲ. ಇದು ಇನ್ನು ಎಂತ ಮಾರ್ರೆ, ಇವರು ತಿನ್ನುವುದನ್ನು ನೋಡುವಾಗ ನಂಗೆ ಕೂಡ ಡೈಲಾಗ್ ಹೊಡ್ಲಿಕ್ಕೆ ಎಂತ ಅಂತ ನೆನಪು ಬರೋದಿಲ್ಲ, ಮರ್ತೋಗ್ತದೆ. ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತೆ ಸಪೋರ್ಟ್ ಮಾಡಿ. ಬಾಯ್.